ಉತ್ತರ ಬಂದ್ರೆ +15 -10. ಸುಳಿವು, if you get it wrong -10. ಎರಡು ಸುಳಿವಲ್ಲಿ +10 ಆದ ಉತ್ತರ. ಹಾಗೇನೆ ಇನ್ನೊಂದು team, which team? Theory of everything. Yes. Okay, yes. Vidyalaya, yes. Literature. ಸಾಹಿತ್ಯದ ಉತ್ಪನ್ನಗಳನ್ನು ರಫ್ತು ಮಾಡಲು ಅನುಕೂಲವಾಗುತ್ತದೆ ಎಂದು 1941. -5 -5. Appa public school. ನೋಡಿ, it not be fair if you don't give. ಬಳಿಕ ಅವರು ಮೈಸೂರು ವಿಶ್ವವಿದ್ಯಾಲಯದ ಇಂಗ್ಲಿಷ್ ಸಾಹಿತ್ಯದಲ್ಲಿ ಪದವಿ ಪಡೆದರು. ಮೌಂಟ್ ಫೂಜಿ ಅಂತ ಹೇಳಿದ್ರಿ. Unfortunately negative. Will your mouth go through today? Yes. Colgate. Colgate. ಗುತ್ತಿ. ಇಲ್ಲಿಂದ ವಿನರ್ಸ್ ಇರ್ತಾರೆ. Winners will go out with ₹50,000 cash prize. ಆಮೇಲೆ ನಂತರ 30,000, 20,000 ಹೀಗೆ. But most important, they will all. United Academy Hassan 35 ಅಂಕಗಳು, ಅಪ್ಪ ಪಬ್ಲಿಕ್ ಸ್ಕೂಲ್ ಕಲಬುರ್ಗಿ 10 ಅಂಕಗಳು. ಯಾವ ಸಂಭ್ರಮದ ಚಿಹ್ನೆ ಇದಾಗಿದೆ? Yes, United Academy Hassan 25, Sharada Vidyalaya Mangaluru 30 ಅಂಕಗಳಲ್ಲಿದ್ದಾರೆ. ಬೆಂಗಳೂರಲ್ಲಿ ಕೂಡ ಅವರು ಎಷ್ಟೋ ದಿನ ಇದ್ರು. Good round of applause for the runners up of Prajavani Quiz Championship 2017. ಧಾರವಾಡಿನ. Good round.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಓದಿದ್ದೆಲ್ಲ ಅಮೇರಿಕಾದಲ್ಲಿ. ಆಗಾಗ ಬರ್ತಾ ಇದ್ದೆ ಭಾರತಕ್ಕೆ, ಕರ್ನಾಟಕಕ್ಕೆ. ಬಂದಾಗೆಲ್ಲ ಪ್ರಜಾವಾಣಿ ನೋಡ್ತಾ ಇದ್ದೆ, ಓದ್ತಾ ಇದ್ದೆ, ಇವತ್ತು ಓದ್ತೀನಿ. ಅದೇ ನಾನು ಅಷ್ಟೇ ಅಲ್ಲ, ನಮ್ಮ ತಂದೆ ತಾಯಿಗಿರ್ಬೋದು, ನಮ್ಮ ತಾತ ಅಜ್ಜಿ ಕಾಲದಿಂದ ಅದು ಓದ್ತಾ ಇದ್ದಾರೆ. ಸೊ ಎಷ್ಟೋ ತಲೆಮಾರುಗಳಿಂದ ನಾವು ಕಲ್ತ್ಕೊಂಡಿದ್ದೀವಿ. ಒಂದು ಹೇಳಕ್ಕೆ ಇಷ್ಟಪಡ್ತೀವಿ, ನಮ್ಮಂಥ ಎಷ್ಟೋ ಜನ ಏಕಲವ್ಯಗಳಿಗೆ ಪ್ರಜಾವಾಣಿ ಗುರುಗಳಾಗಿ ಒಂದು ರೀತಿ ದ್ರೋಣಾಚಾರ್ಯ ಆಗಿದ್ದಾರೆ. ಧನ್ಯವಾದಗಳು ಹೇಳ್ತೀನಿ.